ಹಲೋ.
ಹಲೋ ರೀ.
ಹಲೋ, ಹೇಳ್ರಿ.
ಅದೇ ಪಾರ್ಸಲ್ ಹೇಳಿದ್ರಲ್ರಿ ಮೇಡಮ್, ತಂದೇನಿ ರೀ ಆರ್ಡ್ರ್.
ನಮ್ ಲೊಕೇಶನ್ ಬಂದಿರಿ?
ಹಾಂ, ಲೊಕೇಶನ್ದಾಗೆ ಬಂದೀನಿ ರೀ ಮೇಡಮ್, ಅದು ಲೊಕೇಶನ್.
ಕುಮಾರ್ ಬಿಲ್ಡಿಂಗ್ ಬಂದಿರಿ?
ಹಾಂ ಮೇಡಮ್, ಇಲ್ಲೇ ಕುಮಾರ್ ಬಿಲ್ಡಿಂಗ್ನಾಗ ಇದೀನಿ ನೋಡಿ.
ಮ್ಯಾಕ್ ಬರ್ರಿ, ಹಂಗೆ ಮ್ಯಾಕ್ ಬರ್ರಿ.
ಮೇಡಮ್, ನೀವೇ ಬರ್ರಲ್ರಿ ತಳಗ.
ನಾ ಜಳ್ಕೊಂಡ್ ಕೂತೀನ್ರಿ, ಮೈಗ್ ಸಾಬಾನ್ ಹಚ್ಕೊಂಡಿನ್ರಿ. ಬಂದ್ರ ಅರ್ಧಂಬರ್ಧ ಆಕಿತ್ರಿ.
ದೊಡ್ಡದೈತ್ರಿ ಬಿಲ್ಡಿಂಗ್ ಭಾಳ, ನೀವೇ ಬರ್ರಿ.
ನೀವೇ ಬರ್ರಿ, ನಾ ಕೆಚ್ಚಿನ್ ಅಕ್ಕ ಅಷ್ಟೇ.
ಆಯ್ತು ಹೇಳ್ರಿ ಮೇಡಮ್, ಬರ್ತೀನಿ ರೀ.
ಸ್ವಲ್ಪ ಬೇಗ ಬರ್ರಿ.
ಜಳಕ ಮುಗಿಸ್ಬೇಡ್ರಿ, ನಾನೇ ಬಂದು ಬೆನ್ ತಿಕ್ತೀನಿ ರೀ.
ಏನ್ ಮಾತಾಡ್ತೀರಪ್ಪ ನೀವು?
ಬಂದೆ ತಡ್ರಿ ಮೇಡಮ್, ಬಂದೆ ರೀ. ನೀವೇನು ರೀ ಮೇಡಮ್, ನೀವು ಬರೋದು ಬಿಟ್ಟು ನನಗೆ ಬ್ಯಾಗ್ ಬಂದ್ರಿ.
ಆಯ್ತ್ ಆಯ್ತ್, ಬರ್ರಿ, ನೀವೇ ತಿಕ್ಕತ್ತಂತ್ರಿ, ಬರ್ರಿ.
ಓ ನಿಂದ್ರಿ ಅಣ್ಣ, ತರಿ ಪಾರ್ಸಲ್.
ಇಲ್ರಿ, ಇದು ಹೆಣ್ಮಕ್ಳು ಆರ್ಡ್ರ್ ಮಾಡಿದ್ರೆ.
ಹೆಣ್ಮಕ್ಳಲ್ರಿ ಅಣ್ಣ, ಆರ್ಡ್ರ್ ಮಾಡಿದ್ದು ನಾನೇ. ಹೆಣ್ಮಕ್ಳಂದ್ರೆ ಲಘು ತಂದು ಕೊಡ್ತೀರತ್ತ, ಹೆಣ್ಮಕ್ಳಂಗೆ ಮಾತಾಡಿನ.
ನೀವೇನು ರೀ ಮಾತಾಡಿದ್ದು?
ನಾನೇ ಮಾತಾಡಿದ್ರಿ.
ಜಳಕ ಮಾಡತ್ತೀನಿ ಅಂದ್ರಿ.
ಜಳಕಾನೆ ಮಾಡ್ಲತ್ತೀರಿ ಈಗ ಹಚ್ಕೊಂಡ್ ಬಂದಿ ನೋಡ್ರಿ, ಇವತ್ತೇ ಕಾಣಿಸಲಾಗ್ಯದ ರೀ. ನೀವು ಗಂಡ್ಮಕ್ಳಿಗೆ ಅಂದ್ರೆ ಏನಂದ್ರೆ ಆರ್ಡರ್ ಲಘು ತಂದು ಕೊಟ್ಟಿದ್ದು ಹಿಸ್ಟ್ರಿ ಒಳಗೆ ಇಲ್ಲ. ಟ್ರಾಫಿಕ್ ಜಾಮ್ ಆಯಿತು, ಪಂಚರ್ ಆಯಿತು, ಅಲ್ಲಿ ಆಯಿತು. ಗಂಡ್ಮಕ್ಳು ಆರ್ಡರ್ ಮಾಡಿದ್ರೆ ನಿಮ್ಮ ಡಬ್ಬ್ಯಾಗೆ ಬಿದ್ದಿರುತ್ತೆ ಎಷ್ಟೊತ್ತು. ನಾವು ಹೆಣ್ಮಕ್ಳಿಗೆ ಅಂದ್ರೆ ಜಲ್ದಿ ತಂದು ಕೊಡ್ತೀರಿ. ನಾ ಹಿಂಗೆ ಮಾತಾಡಿನತ್ತ ನಿಮ್ಮ ಹುಡುಗರಿಗೆ ಯಾರಿಗೆ ಹೇಳಬೇಡ.
ಯಾಕಂದ್ರೆ ನೆಕ್ಸ್ಟ್ ತಂದು ಕೊಡಂಗಿಲ್ಲ ಅವ್ರು ಇಲ್ಲಿ ಅಂತ.
ಮತ್ತು ನೆಕ್ಸ್ಟ್ ಹೆಂಗೆ ತಂದು ಕೊಡ್ತಾರೆ ಅವ್ರು ಹಿಂಗೆ ನಾ ಮಾತಾಡಿದ್ರೆ? ತಾತ ಆರ್ಡ್ರ್ ಇವತ್ತು ನೋಡಿ, ಕರೆಕ್ಟ್ ಟೈಮಿಗೆ ತಂದು ಕೊಟ್ಟಿದ್ದು ನೀವು.
ಜಳಕ ಮಾಡಾಕ್ತೀನಿ ಅಂದ್ರಲ್ರಿ.
ಹಾಂ ಬಾ, ತಿಕ್ತೇನೆ ಬೆನ್ನ ಬರಗೆಟ್ಟಲ್ಲಿ ತಂದು ಕಾಣಿಸ್ತಲ್ಲ ಮರ.
ನೀ ಹೆಣ್ಮಕ್ಳು
ಹೆಣ್ಮಗಳ ನಾನು ಓಡಿ ಬಂದು ನಾನು. ಅಣ್ಣ, ನೆಕ್ಸ್ಟ್ ಟೈಮ್ ಬರೋ ಮುಂದೆ ಸ್ವಲ್ಪ ಬೇಗ ಆರ್ಡ್ರ್ ತಂಬ. ಬಾಯ್ ಬಾಯ್ ಅಣ್ಣ, ಹೋಗಿ ಬಾ. ಬರೋಬ್ಬರ ಮಾಡಿದೆವು ನಿಂಗೆ, ಮುಂದೆ ಹಿಂಗೆ ಮಾಡೋಣ ನಾವು. ಹುಡುಗರನ್ನ ಪಾರ್ಸಲ್ ಜಲ್ದಿ ತಂದು ಕೊಡೋದಿಲ್ಲ, ಹುಡುಗ್ಯಾರಂಗೆ ಮಾತಾಡೋಣ ಹೆಂಗೆ ತರಿಸಿ ನೋಡಿ ನಾ. ಇಲ್ಲಿಕಾರ ತಾಸು ತಾಸು ಗಟ್ಲೆ ಬಿದ್ದಿರ್ತದೆ ಅಲ್ಲೇ ಡಬ್ಬ್ಯಾಗೆ. ಅವ್ರ ಅಂಗಡಿಯವ್ರು ಹಾಗೆ.
ಏನು ಮಂಗೆ ಮಾಡಿದ್ನೋ ನನಗವ, ನಾ ಕರ್ಸಿ ಒಳ್ಳೆ ಹಿಡಿತು ಹೋಗು. ನಾಲ್ಕೈದು ಬಿಲ್ಡಿಂಗ್ ಹತ್ತಿ ಮ್ಯಾಗ ಹೋಗಿ, ನಾಲ್ಕೈದು ಹತ್ತಿ ಹೋಗಿ.
ಹುಡುಗಿಯರಿದ್ರು ಹೋಗಲ್ಲ, ಹುಡುಗರಿದ್ರು ಹೋಗಲ್ಲ. ಮ್ಯಾಗ ರೀ ರೈಲ್ವೆ ಗೇಟ್ ಬಿದ್ದದ, ಬರಾತ್ತೀನಿ ರೀ. ಟ್ರಾಫಿಕ್ನಾಗ ಇದ್ದೀನಿ ರೀ, ಬಂದೆ. ಹಾಂ, ಬಂದೆ ಬಂದೆ ರೀ, 2 ನಿಮಿಷ ಬಂದೆ. ಹಾಂ, ಇಲ್ಲಿ ಟ್ರಾಫಿಕ್ನಾಗ ಸಿಕ್ಕೊಂದಿನಿ ರೀ ಇಲ್ಲಿ. ಬರ್ತೀನಿ ರೀ ಮೇಡಮ್, ಬರ್ತೀನಿ ರೀ. ಹಲೋ ಮೇಡಮ್, ಇದು ಡೆಲಿವರಿ ರೀ, ಪಾರ್ಸಲ್ ತಂದಿದ್ದೀರಿ, ಆರ್ಡರ್ ಮಾಡಿದ್ರಲ್ಲ?
ಅಲ್ಲಿ ರೈಟ್ ತಗೊಳ್ಳಿ. ರೈಟ್ ತಗೊಂಡು ಒಂದೆರಡೆರಡು ಹೆಜ್ಜೆ ಮುಂದೆ ಬಂದ್ರೆ ಕಲ್ಪವೃಕ್ಷ ಅಂತ ಮನೆ ಇದೆ ನೋಡಿ.
ಸರಿ ಮೇಡಮ್, ಬಂದೆ ಮೇಡಮ್. ಇದು ಮನೆ ಆಚೆ ಕಡೆನೇ ಐತೆ.
ಹಾ ಹಾ, ಬಂದ್ರ? ಬನ್ನಿ ಬನ್ನಿ, ಒಳಗೆ ಬನ್ನಿ.
ಇಲ್ಲ, ನಾ ಹೋಗ್ತೀನಿ ರೀ.
ಅಯ್ಯೋ, ಏನು ಪರವಾಗಿಲ್ಲ, ಬನ್ನಿ ಒಳಗೆ ಕೂತ್ಕೊಳ್ಳಿ.
ಹೋಗ್ತೀನಿ, ಅದು ಅಮೌಂಟ್ ಕ್ಯಾಶ್ ಡೆಲಿವರಿ.
ನೀವು ಕೂತ್ಕೊಳ್ರಿ, ನಾನು ದುಡ್ಡು ತಗೊಂಡು ಬರ್ತೇನೆ.
ಹಾಂ, ಕೇಳಪ್ಪ, ಒಳಗೆ ಕರೆದು ಕುಂದಿರ್ಸಿದ್ಲಲ್ಲ
ತಗೊಳ್ಳಿ.
ಮೇಡಮ್, ಅದು 280 ಆಯ್ತು ರೀ.
ಪರವಾಗಿಲ್ಲ, keep the change. Excuse me, ಈ ಮನೆಯಲ್ಲಿ ನಾನು ಒಬ್ಬಳೇ ಇರ್ತೀನಿ. ನನಗೆ ಸ್ವಲ್ಪ ಮಾರ್ಕೆಟಿಗೆ ಹೋಗಬೇಕಾಗಿತ್ತು, ಸ್ವಲ್ಪ ರೇಷನ್ ತರಕಾರಿ ಎಲ್ಲ ತರಬೇಕಾಗಿತ್ತು. If you don't mind, ನೀವು ಸ್ವಲ್ಪ ಹೋಗಿ ತಂದ್ಕೊಟ್ಬಿಡ್ತೀರಾ?
ಅಲ್ಲ ಬೇ, 20 ರೂಪಾಯಿ ಎಕ್ಸ್ಟ್ರಾ ಕೊಟ್ಟೆ ಅಂತೇಳಿ 200 ರೂಪಾಯಿ ಕೆಲಸ ಮಾಡ್ಸಾಕತ್ತಿಲ್ಲ ನತ್ಯಾಗ ನೀನು. ಅಲ್ರಿ, ನಂಗೆ ಆರ್ಡರ್ಸ್ ಇದ್ದು ರೀ, ನಾ ಹೋಗ್ಬೇಕಿತ್ತು.
ಅಯ್ಯೋ, ಏನು ಪರವಾಗಿಲ್ಲ, ನಾನು 50 ರೂಪಾಯಿ ಎಕ್ಸ್ಟ್ರಾನೇ ಕೊಡ್ತೀನಿ. ಇಲ್ಲೇ ಒಂದು 2 ನಿಮಿಷ ಅಲ್ವಾ? ಇದು ಒಂದೇ ನಿಮಿಷ ಮಾಡಿ.
ಅದು ಏನೇನು ತರ್ಬೇಕು ಅಂತ ಲಿಸ್ಟ್ ಕೊಡ್ತೀರಾ?
ನೀವು ನಂಗೆ ಕಾಲ್ ಮಾಡಿ, ನಾನು ಕಾಲಲ್ಲಿ ಹೇಳ್ತೀನಿ ನಿಮಗೆ.
ಅಲ್ರಿ, ಮತ್ತೆ ಇದು 500 ರೂಪಾಯಿ ತೊಗೊಂಡು ನಾ ವಾಪಸ್ ಬರಕ್ಕೆ ಆ ಕಡೆ ಕಡೆ ಹೋದ್ರೆ ಏನು ಮಾಡ್ತೀರಿ?
ನಿಮ್ಮ ನಂಬರ್ ಇದೆಯಲ್ಲ, ಪೊಲೀಸಿಗೆ ಕಂಪ್ಲೇಂಟ್ ಮಾಡ್ತೀನಿ.
ಇಂಥದ್ರಾಗ ಭಾಳ ಶಾಣೆ ನಮ್ಮ ಹೆಣ್ಮಕ್ಳು.
ಹಲೋ ರೀ, ಹಲೋ ಮೇಡಮ್, ನಾ ಬಂದಿದ್ದೆ ರೀ ಮಾರ್ಕೆಟಿಗೆ, ಏನು ತರಲ್ರಿ?
ಓ ಹೌದಾ? ಸರಿ, 1 ಡಜನ್ ಏಲಕ್ಕಿ ಬಾಳೆಹಣ್ಣು ತಗೊಳ್ಳಿ,
ಮತ್ತೆ ರೀ?
ಒಂದು ಕ್ಲಿನಿಕ್ ಪ್ಲಸ್ ಶಾಂಪು, ಆಮೇಲೆ ಯಾವುದಾದ್ರೂ ಒಂದೆರಡು ಚಿಪ್ಸ್ ಪ್ಯಾಕೆಟ್ ತೊಗೊಂಡ್ಬಿಡಿ,
ಮತ್ತೆ ರೀ? ಮತ್ತೆ ರೀ?
ಒಂದು ಮ್ಯಾಗಿ ತೊಗೊಂಡ್ಬಿಡಿ ಹಾಗೆ.
ಆಯ್ತು ರೀ. ಮತ್ತೆ ರೀ? ಸೀದಾ ಮನೆಗೆ ಬರ್ಲೇನು ರೀ?
ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ, ಹಾಗೆ ಬರುವಾಗ ಒಂದು ಎಳ್ನೀರು ತಗೊಳ್ಳಿ, ಜೊತೆಗೆ ಅಲ್ಲೇ ಮೆಡಿಕಲ್ ಶಾಪಲ್ಲಿ ಒಂದು ಸ್ವಲ್ಪ ನಾನು ಕಳಿಸಿರೋ ಟ್ಯಾಬ್ಲೆಟ್ನ ತೊಗೊಂಡ್ಬಿಡಿ.
ಹ್ಞೂ ಹಾಂ, ಮತ್ತೆ ರೀ?
ಸಾಕು ಸಾಕು.
ಎಳ್ನೀರು ಕೊಡೋಣ. ಮತ್ತೆ ಅಲ್ರಿ ಮೇಡಮ್, 100 ರೂಪಾಯಿ ಅಂತೇಳಿ 1000 ರೂಪಾಯಿ ಇಟ್ಟು ಮೆಡಿಕಲ್ ಅಂತೀರಿ, ಎಳ್ನೀರು ಅಂತೀರಿ, ಸೂಪರ್ ಮಾರ್ಕೆಟ್ ಅಂತೀರಿ, ಸಾಕಾಗಿ ಹೋಯ್ತೀರಿ ನನಗೆ. ನಡಿತೀನಿ ರೀ ನಾ. 100 ರೂಪಾಯಿ ತೊಗೊಂಬಂದು ಕೊಡ್ರಿ, ಹೋಗ್ತೀನಿ ನಾ.
ಹಾಂ ಕೊಡ್ತೀನಿ, ನೀವು ಕೂತ್ಕೊಳ್ಳಿ.
ಕುಂದಲ್ರಿ ಮತ್ತೆ.
ಕೂತ್ಕೊಳ್ಳಿ, ತಂದು ಕೊಟ್ಬಿಡ್ತೀನಿ.
ನೀವು ಕೆಲಸ ಏನು ಮಾಡ್ತೀರಿ ಮೇಡಮ್?
ನಾನು ಸಾಫ್ಟ್ವೇರ್ ಇಂಜಿನಿಯರ್, ಬೆಂಗಳೂರಲ್ಲಿ ಕೆಲಸ ಇರೋದು, ಇಲ್ಲಿ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೀನಿ.
ಹೌದ್ರಾ? ಅದೇ 100 ರೂಪಾಯಿ ಕೊಟ್ಟರೆ ಹೋಗ್ತಿದ್ದೀರಿ ನಾನು.
ಕೊಡ್ತೀನಿ, ಕೂತ್ಕೊಳ್ಳಿ. ಯಾಕೆ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬೇಕು ಅಂದರೆ ಹೀಗೆ ತಂದು ಕೊಡ್ತೀರಾ?
ಹೇಳ್ರಿ, ಫ್ರೀ ಇದ್ರೆ ತಂದು ಕೊಟ್ಟಿರ್ತೀನಿ.
ಹ್ಞೂ, ನನಗೂ ತುಂಬ ಹೆಲ್ಪ್ ಆಗುತ್ತೆ ನೀವು ಹೀಗೆ ತಂದು ಕೊಟ್ಟರೆ.
ನಿಮ್ಮ ಅಪ್ಪ ಅವ್ವ ಎಲ್ಲಿ ಇದ್ದಾರೆ ರೀ?
ಅವರೆಲ್ಲರೂ ಬೆಂಗಳೂರಲ್ಲೇ ಇರ್ತಾರೆ.
ಹ್ಞೂ ಹ್ಞೂ ಮದುವೆ ಆಗ್ಯದೇನು ರೀ?
ಇಲ್ಲ ಇಲ್ಲ,
ನಾ ಹೋಗ್ತಿದ್ದೆ, ನನ್ನ ಕೆಲಸದ ಆರ್ಡರ್ಸ್ ಇದ್ದರೆ 100 ರೂಪಾಯಿ ಕೊಟ್ಬಿಟ್ರೆ ಹೋಗ್ತೀನಿ ನಾನು.
ಹಾಂ ಹಾಂ
100 ರೂಪಾಯಿ, 100 ರೂಪಾಯಿ.
ಕೊಡ್ತೀನಿ. ನನಗೆ ಇಲ್ಲೇ ಸ್ವಲ್ಪ ಕೋರ್ಟ್ ಹತ್ರ ಕೆಲಸ ಇದೆ, ನಿಮಗೇನು ಪರವಾಗಿಲ್ಲ ಅಂದರೆ ನನ್ನ ಒಂದು ಸ್ವಲ್ಪ ಕೋರ್ಟ್ ಹತ್ರ ಬಿಟ್ಬಿಡ್ತೀರಾ ಪ್ಲೀಸ್?
ಇಲ್ಲ ರೀ, ಕೆಲಸ ಇತ್ತು ರೀ ನನಗೆ.
ಪ್ಲೀಸ್ ಪ್ಲೀಸ್, ನನಗೆ ತುಂಬ ಹೆಲ್ಪ್ ಆಗುತ್ತೆ.
ಇಲ್ಲ ರೀ, ನಂಗೆ ಕೆಲಸ ಅದ ರೀ ಸ್ವಲ್ಪ, ನಾ ಹೋಗ್ತೀನಿ ರೀ ಅಲ್ಲಿ.
ಪ್ಲೀಸ್ ಪ್ಲೀಸ್, ನನಗೆ ತುಂಬ ಹೆಲ್ಪ್ ಆಗುತ್ತೆ, ಪ್ಲೀಸ್.
ಎಲ್ಲಿದ್ದೀರಾ?
ಇಲ್ಲೇ ಇದೇನು ರೀ, ಬಿಡ್ತೀನಿ ಹೇಳ್ರಿ, ಬಿಡ್ತೀನಿ.
ಹಾಂ
ಅದು ನಿಮ್ಮ ನಂಬರ್ ಅದೇ ಅಲ್ರಿ?
ಹಾಂ ಹಾಂ, ಅದೇ ನಂಬರ್.
ವಾಟ್ಸಪ್ ಐತೇನು ರೀ ಅದಕ್ಕೆ?
ಹಾಂ, ವಾಟ್ಸಪ್ ಇದೆ.
ಬರ್ರಿ, ಹೋಗಿ ಬರ್ರಿ.
ಹಾಂ, ಒಂದು ನಿಮಿಷ.
ಹಾಂ,
ಯಾಕಕ್ಕ ಮಾಮನ್ ಕರ್ಕೊಂಡು ಎಲ್ಲಿ ಹೊಂಟಿ?
ಏಯ್, ಮಾಮ ಅಲ್ಲ ಕಣೋದು, ನನ್ನ ಫ್ರೆಂಡ್.
ಚಾಕ್ಲೇಟ್ ಇದ್ರೆ ಕೊಡಕ್ಕ ಒಂದು. Thank you ಅಕ್ಕ.
ಬುದ್ಧಿಲ್ಲ ಹುಡುಗರು ಮಾಮಾಗಿ ಬಾ ಅಂತಾರೆ ನೋಡ್ರಿ.
ಹಾಂ, ಅವರು ನಮ್ಮ ಪಕ್ಕದ ಮನೆ ಹುಡುಗರು, ಹಾಗೆ ಅಂದ್ಬಿಟ್ಟಿರ್ತಾರೆ.
ಹೌದ್ರಾ?
ತುಂಬ thanks.
Thanks, ಬರ್ರಿ ಬರ್ರಿ,
ಹಾಂ ಹಾಂ, ನಾನು ನಿಮಗೆ ಕಾಲ್ ಮಾಡ್ತೀನಿ.
ಮಾಡಿರಿ ಮಾಡಿರಿ ಮಾಡಿರಿ.
ಹಾಂ, okay, ಬಾಯ್.
Thanks, ಬರ್ತೀನಿ ರೀ, ಬಾಯ್ ಬಾಯ್.
ಹಾಂ ಹಾಂ, ಬಾಯ್.
ಹಲೋ ಅಣ್ಣ, ನಾನು ಟೊಮೆಟೊ ಡೆಲಿವರಿ ಬಂದಿದೆ ರೀ, ಪಾರ್ಸಲ್ ತಂದಿದ್ದೆ ಅಣ್ಣ, ಎಲ್ಲಿ ಬರಲ್ಲ ರೀ? ಹಾಂ, ಆರ್ಡ್ರ್ ಮಾಡಿದ್ರಲ್ಲ ಅಣ್ಣ, ಇಲ್ಲೇ ನಿಂತೀನಿ ರೀ, ಇಲ್ಲಿ ಬೈಕ ಕೆಂಪಾಗಿ. ನೀವೇನ್ರಿ ಅಣ್ಣ? ಬರ್ರಿ ಅಣ್ಣ, ಇಲ್ಲ ನಾನೇ ಬರಲ್ರ? ಬಾಂಡ್ರಿ. ಇದು ಸ್ವೀಟ್ ಆರ್ಡ್ರ್ ಮಾಡಿದ್ರಿ ನೋಡ್ರಿ ಅಣ್ಣ.
ನಾ ಮಾಡಿಲ್ಲ, ನಾ ಮಾಡಿಲ್ಲ.
ಹಾಂ, ನೀವು ಮಾಡಿದ್ರಿ ಅಣ್ಣ ಫೋನ್, ನೀವೇ ಹಚ್ಚಿದ್ರಲ್ಲ ರೀ?
ನಮ್ಮ ತಮ್ಮ ಮಾಡಿರ್ಬೇಕಣ್ಣ ಫೋನ್ ತೊಗೊಂಡವ.
ನಿಮ್ಮ ತಮ್ಮ ಮಾಡೇನ್ರಿ?
ಹ್ಞೂ, ನಮ್ಮ ತಮ್ಮ ಮಾಡಿರ್ಬೇಕು ನೋಡು.
ಅಮೌಂಟ್ ಕೊಡ್ರಣ್ಣ, ಓಕೆಣ್ಣ.
ಎದ್ರ ಅಮೌಂಟ್ ನಮ್ಮ ತಮ್ಮ ಮಾಡ ನಾ ಯಾಕೆ ಕೊಡ್ಬೇಕು ಅಮೌಂಟ್?
ಎಲ್ಲದ ನಮ್ಮ ತಮ್ಮ?
ಏನೋ ಫೋನ್ ಅವನ ಆರ್ಡ್ರ್ ಮಾಡ್ಕೊಂಡು ಹೊರಗಡೆ ಹೋಗ್ಯಾನ ನಾನು.
ನಿಮ್ಮ ತಮ್ಮರ ಎಲ್ಲದನ್ರಿ ಅವ?
ಇಲ್ಲೇ ಹೊರಗಡೆ ಹೋಗ್ಯಾನ. ನಾವು ಫೋನ್ ಮನೆ ಚಾರ್ಜ್ ಇದೆ, ಅವನ ಆರ್ಡ್ರ್ ಮಾಡಿ ನಾನು ಕ್ಯಾನ್ಸಲ್ ಮಾಡ್ಕೊಂಬಿಡೋಣ.
ಮತ್ತೆ ಹೆಂಗೆ ಮಾಡ್ಬೇಕ್ರಿ ಇದು ನೀವು?
ಕೆಟ್ಟ ಹುಚ್ಚ ಅನ್ಸ್ಕೊಂಬ ನಮ್ಮ ತಮ್ಮ ತಿಪ್ಪವ.
ಹಂಗೆ ಕ್ಯಾನ್ಸಲ್ ಆಗಲ್ಲ, ನಮಗೆ ಲಾಸ್ ಆಗದ. ಕೊಡೋಣ, ಹಂಗೆಲ್ಲ ಬರಲ್ಲ.
ಅಣ್ಣ, ನಮ್ಮ ತಮ್ಮನೇ ಅಣ್ಣ, ತಿಪ್ಪಿ ಕೆಲಸನ ಅವನದಾಗೋದು.
ಎಲ್ಲದ ತಿಪ್ಪೆ ಕರ್ಕೊಂಬ.
ಎಲ್ಲೇ ಹೊರಗಡೆ ನನಗೆ ಬೆಣ್ಣೆ ಐತೆ ನೀನು.
ನಮ್ದು ರೊಕ್ಕ ಕಟ್ಟಾಕದ, ಆರ್ಡರ್ ಮಾಡಿ ಕ್ಯಾನ್ಸಲ್ ಮಾಡಿದ್ರಲ್ಲಿ.
ನಾಯಮ್ಮಲ್ಲಿ ಕಟ್ಟಾದ್ರೆ ನಾ ಬಾ ಅಂತ ಏನು ನಿನಗೆ ಅವ ಆರ್ಡ್ರ್ ಮಾಡ್ಯಾನವ.
ಕಾರ್ಸ ಕಾರ್ಸ ತಿಪ್ಪೆ ಕಾಲ್ ಮೇಲೆ ಹೊಡಿತೀನಿ, ಎಲ್ಲದ ಕಾರ್ಸ.
ಏನೋ ಬಾ ಮಾತ್ರ ನಮ್ಮ ಏರಿಯಾದ ಬಂದು ನಮ್ಮ ಮನೆ ಬಂದು ನೀ ನನಗೆ ಹಾಂ ನನಗೆ ಧಮಕಿ ನೀನು?
ಏನು ಮತ್ತೆ ಆರ್ಡರ್ ಮಾಡಿ ಇಲ್ಲ ಮತ್ತೆ ಎಲ್ಲದ ಕಾರ್ಸ ತಿಪ್ಪ್ಯಾಗ ಅವಂಗೆ ಕಾಲ್ ಮೇಲೆ ಹೊಡಿತೀನಿ ಏನಾಗ್ತೀನಿ ನಾನು.
ಯಾರು ಮಾಡ್ರೋ? ನಮ್ಮ ತಮ್ಮ ಮಾಡ್ಯಾನ ತಿಪ್ಪಿ ಕೆಲಸ ಒಂದು ಯಾವ್ದು ತಿಪ್ಪಂದು.
ಕರ್ಸ್ರಿ ಎಲ್ಲದನ.
ನಾವು ನಮ್ಮ ಹುಡುಗ ಕಳ್ಸಿದ್ ನೀವು ಉಳಿಯಂಗಿಲ್ಲ ನೋಡಿಲ್ಲ ಏರಿಯಾದಾಗ.
ಯಾರು ಕರೆಸ್ತೀರಿ?
ನಮ್ಮ ಹುಡುಗ ನಮ್ಮ ಏರಿಯಾಗ ಬಂದು ನಮ್ಮ ಬಂದು ನನಗೆ ಕಾಲ್ ಮಾಡ್ಕೊಂಡ್ ಬರ್ತೀಯ ನೀನು?
ಕರ್ಸಿ, ಯಾರಿಗೆ ಕರೆಸ್ತಿ? ಕರ್ಸ್ರಿ.
ಸರಿ ಮಗಳಿನಿಂದ ಭಾಳ ಆಗೈತೆ.
ಕರ್ಸ್ರಿ, ನಿಂದ್ರಿಸಿ, ಕರ್ಸಿ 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 ಕರ್ಸಿ.
ಏ ಕರ್ಸಿ ತಡಲಿ ಅಂದ್ರೆ ಕರ್ಸ್ತೀನಿ ಅಂತ ಕರ್ಸ್ತೀನಿ ನಮ್ಮ ಹುಡುಗನ ಕರ್ಸ್ತೀನಿ. ಯಾಕ ಬಾ ಮಾತಾಡಿ ತುಂಬ ಕಳಿಸ್ತೇನೆ ನಿನಗೆ ಪಗಾರ.
ಏನು ತುಂಬಿ ಕಳಿಸ್ರಿ? ತುಂಬ ತುಂಬ ನೋಡ್ರಿ. ನಾವು ದುಡ್ದಿದ ರೊಕ್ಕ ಕೇಳಾಕತ್ತಾರ ನಿಂಗೆ ತುಂಬ.
ಏ ಇಲ್ಲಿ ಬಾರ್ಲೇ, ಇಲ್ಲಿ ಬಾ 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 ಮಾತಾಡತ್ ಬಾ. ನಮ್ಮ ಇರೋದು ಬಂದು ನಮ್ಮ ಮನೆ ಬಂದು ತುಂಬ ಕಸಂ ಭಾಳ ಹೋಗ.
ನಿಮ್ಮ ತಮ್ಮ ಕರೆಸ್ರಿ, ಅವ್ಗೆ ಮೊದಲು ಮೆಟ್ಟ ಹರಂಗೆ ಹೊಡಿತೀನ ನಾವು ಮೊದಲು ತಿಪ್ಪ ತಿಪ್ಪ್ಯಾಗ ಹೊಟ್ಟೆ ಮುಚ್ತೀನಿ ನಾವು, ಕರೆಸ್ರಿ ಅವನು.
ಏ ಬಾ ಬಾ ಮಾತಾಡಕತ್ತ ಬಾ ಇಲ್ಲಿ ಮನೆ ತಕ ಬಾ ಇಲ್ಲ. ಯಾರೋ ಬಂದು ಬಾ ಫುಲ್ ಡೆಲಿವರಿ ಅಂತವ. ನಮ್ಮ ತಮ್ಮ ಆರ್ಡ್ರ್ ಮಾಡ್ಯಾನ ತಿಪ್ಪಿ ಕೆಲಸ ಅವ, ನನಗೆ ಬೆನ್ನೆ ತಂಬ ಇವ. ಹಿಡ್ಕೊಂಡು ಕಟ್ಟಿ ಹಾಕ್ತಿ ಮಗ ಬಾ ಮಾತಾಡತ್ತ ಬಾ. ನಮ್ಮ ಮನೆ ಬಂದು ನನಗೆ ಬಾ ಮಾತಾಡಕತ್ತ ನಾವು.
ನಾನು ನಾಲ್ಕು ಕೂದ್ಲಾಗ ಕೊಡ್ತೀನಿ, ಕಟ್ಟಿ ಹಾಕ್ತೀರೇನು ಬಾಗ್ಲಿಗೆ ನೀವು?
ಇಲ್ಲಿ ಡ್ರಮ್ಮಿ ಕಟ್ಟಾಕ್ತೀನಿ ಬಾ, ಇಲ್ಲಿ ಹಿಡಿದು ಕಟ್ಟಿ ಕಟ್ತೀನಿ ಬಾ, ಜಲ್ದಿ ಬಾ ನೀನು.
ಹ್ಞೂ ಬರ್ರಿ, ನಾನು ಕೂದ್ಲಾಗ ಕಟ್ಟಾಗತ್ತೆ ಬರ್ರಿ ನಾಲ್ಕು.
ಅವು ಪಗಾರ ಬೇಸ ತುಂಬ
ಹ್ಞೂ ಬರ್ರಿ, ಕುಂದಿರ್ತೀನಿ ಹೇಳಿ, ಇಲ್ಲೇ ಕುಂದಿರ್ತೀನಿ ಬರ್ರಿ ನಾ.
ಬಾ ಬಾ ಬಾ. ಕುಂದ್ರ ಕುಂದ್ರ, ನೀ ಎಲ್ಲಿ ಬಿಡಲ್ಲ ನೀನು, ಕುಂದ್ರ ಇಲ್ಲಿ.
ಬರ್ರಿ ಹೇಳ್ರಿ, ಕುಂದಿರ್ತೀನಿ ನಾನು.
ನೀ ಕುಂದ್ರ ಕುಂದ್ರ ಬಾ ಬಾ. ನಾಲ್ಕೈದು ಮಂದಿ ಹುಡ್ರ ಹಾಕೊಂಬಾ.
ಬರ್ಲಿ ಬರ್ಲಿ, 40 ಮಂದಿ ಕರ್ಕೊಂಡ್ ಮಾತಾಡ್ರಿ. ನಾ ಅಂಜ ಮಗಲ್ಲ.
ಬರ್ತಾರ ಬರ್ತಾರ, ನೀ ಎಲ್ಲ ಕುಂದ್ರಿ ಅಪ್ಪ.
ನಾ ಇದೆಲ್ಲ ಮೆಕ್ಯಾನಿಕ್ತೀನಿ ರೀ, ಇದೆಲ್ಲ ಮೆಕ್ಯಾನಿಕ್ತೀನಿ ನಾನು.
ನಾವು ಮೆಕ್ಕೆ ಅಂತೇಳಿ ಅಪ್ಪ. ಏನು ನಮ್ಮ ಮನೆ ನಾನು ಬಡಿತೇಣ ಕುಂದ್ರ ಅಪ್ಪ, ಬರ್ತಾರ ಕುಂದ್ರ.
ಹಾಂ, ನೀ ಅವ ತಿಪ್ಪಿ ಮಾರೋ ಕರ್ಸ್ರಿ ಅಣ್ಣ, ಅವ ತಿಪ್ಪ್ಯಾಗೆ ಹಡ್ಡಿ ಮುಸ್ತೀನಿ ನಾನು.
ಏ ಪಟ್ಟ ಬರ್ತಾನ ಅವ, ನಮ್ಮ ತಮ್ಮ ಬರ್ತಾನ, ಅವನ ಕುಲ್ಪತ್ರ ಮಾಡೋದು ತಗದ ಎಲ್ಲ ಬರ್ತಾನ. ಕುಂದ್ರಿ ಇಲ್ಲಿ ಬಾ, ನಾಲ್ಕೈದು ಮಂದಿ ಹಾಕೊಂಬಲ್ಲ ಇಲ್ಲಿ.
ಹ್ಞೂ ಹಾಕೊಂಬರ್ರಿ.
ಬಾ ಬಾ ನೀ ಕುಂದ್ರ ಕುಂದ್ರ, ನೀ ಕುಂದ್ರ ತಳ ಮುದ್ರ ಕುಂದ್ರ.
ನಾನು ನಾ ಕೂದ್ಲಾಕ ನಾನು ನಾ ಕರ್ಸಿ ಕರ್ಸಿ.
ಎದಕ್ಕೆ ಎದ್ ಕುಂದ್ರ ನೀ ತಳ ಕುಂದ್ರ ಅಯ್ಯಪ್ಪ.
ಹಾಂ ಕರ್ಸಿ ಕರ್ಸಿ. ಅಕ್ಕ ಆರ್ಡರ್ ಮಾಡ್ಯಾರ, ಈಗ ಅಮೌಂಟ್ ಕೇಳಿದ್ರಿ ಇಲ್ಲ ನಂತರ.
ಯಾಕೋ ಯಾಕೆ ಜಗಳಾತ್ತೀರಿ? ಏನು ಚೆನ್ನಾಗಿ ಕೇಳ್ಬೇಕಿಲ್ಲ ಅದು.
ನಾನು ಮಾಡಿದ್ ಬೇವ ನಿಮ್ಮ ತಮ್ಮದ ಸಣ್ಣ ಕುಲ್ಪತ್ರ ಅವ ಆಡ ಮಾಡಿದ್ದೆವು, ನನಗೆ ಬಡಿತೀನಿ ಪಡಿತೀನಿ ಅನ್ನಕತ್ತ ನೋಡಿವ.
ಅವ ಆರ್ಡರ್ ಮಾಡಿದಾರೆ ಖರೆ ಐತನ?
ಆ ಕರೆ ಕರೆ ಆಯ್ತಂತ ಆ ಕಡೆ ಫೋನ್ ಹಚ್ಚಾರ.
ಕರೆ ಎಲ್ಲಾರು ಬರ್ತೀನಿ ಗುಚ್ಚಿಡ ಅಂದ್ರೆ ನಾ ಊರೂರು ಮಂದಿ ಅಡ್ಡಾಡಕ್ರಿ. ನಾನು
ಅವ ಸಣ್ಣ ಒಂದ್ ಸ್ವಲ್ಪ ಬುದ್ಧಿ ಇಲ್ರಿ ಅವನಿಗೆ. ಅಷ್ಟ್
ಬುದ್ಧಿಲ್ಲ ಅಂದ್ರೆ ಹೆಂಗ್ರಿ ಇದು 200 ರೂಪಾಯಿ ಯಾರು ನಾ ಕೈಲಿ ಹಾಕ್ಲೇನ್ರಕ್ಕ?
ಅದು ಸಣ್ಣ ಹುಡುಗ ಒಂದ್ ಸ್ವಲ್ಪ ಬುದ್ಧಿ ಇಲ್ಲಪ್ಪ. ಅದು ತಗೊಂಡು ಏನು ಮಾಡೋದು ನಾವು? ದಿನ ರೊಟ್ಟಿ ಅವನಿಗೆ ತಿನ್ನೋದು ರಗಡಾಗಿತ್ತು ನಮಗೆ. ಅದನ್ನ ತಗೊಂಡು ಆರ್ಡರ್ ಹಾಕಿ ಮಾಡಿ ತಿನ್ನೋರಂತ ಅಲ್ಲ ನಾವು.
ಅವ ಎಲ್ಲದ ಕರೆಸ್ರಿ ಅವಂಗ ತಿಪ್ಪ ಅಂತ ಯಾರು ತಿಪ್ಪಿ ಮಾರಿ ಅವ.
ಬ್ಯಾಡಪ್ಪ, ಅವನಿಗೆ ತಿಳಿಯಂಗಿಲ್ಲ, ಬುದ್ಧಿ ಇಲ್ಲ ಅಂತ ಹೇಳತ್ತೀನಲ್ಲ, ಶಾಣೆ ಅಲ್ಲವ.
ಬುದ್ಧಿಲ್ಲ ಅಂದ್ರೆ ಈಗ ಆರ್ಡರ್ ಮಾಡಿ ಕ್ಯಾನ್ಸಲ್ ನೋಡ್ದೆ ಹೆಂಗ್ರಿ? ನಾ ಈಗ ನಾ ಕೈಲಿ ಹಾಕ್ಲೇನು ರೊಕ್ಕ ರೀ?
ಏ ಅದು ನೋಡ್ರಿ, ಹೊಳ್ಳಿ ಒಯ್ದು ಬಿಡ್ರಿ, ಬ್ಯಾಡ್ರಿ ನಮಗದು.
ಕೈಲಿ ಯಾಕೆ ಹಾಕ್ತಿ? ಇಲ್ಲೇ ಕೊಡು, ನಾವೇ ತೊಗೊಂಡು ಹೋಗ್ತೀವಿ.
ಕೊಡ್ರಿ, ಕೊಡ್ತೀನಿ ರೀ ನಾನು, ರೊಕ್ಕ ಕೊಡ್ರಿ ನನಗೆ.
ಯಾರಕ್ಕ ಹಂಗ ಕೊಟ್ಟು ಹಂಗ ತಿಂತೀವಿ ನಾವು. ರೊಕ್ಕ ಯಾಕೆ ಕೊಡು, ನಮ್ಮ ರೊಕ್ಕ ಕೊಡೋದು ಇಷ್ಟನೇ ಇಲ್ಲ ನಮ್ಮ ಕಡೆ.
ಹಂಗ ದಿನಕ್ಕೆ ನೀ ನನಗೆ ಸುಮ್ಮನೆ
ಏ ಬಿಡು, ನೀನು
ಏ
ಹೇಳ್ತಿಲ್ಲ ಕೈ.
ಹಂಗೆ ಮಾತಾಡ್ತೀಯಲ್ಲ, ಗಪ್ಪ.
ಯಾಕೋ ನಿನಗೆ ಆಗಲೇ ಏನು ತುಂಬ್ತೀನಿ ಅಂತ ನಿನಗೆ ಪಗಾರ ನಿನಗೆ ಬೇಸೆ ತುಂಬೇ ಬಿಡಿ ಜೋಳ ಮೂಟೆನ ಕರಿತೀನಿ ಒಂದು.
ಏನು ಜೋಳ ಚೀಲ ಏನು ತುಂಬಾಕ್ ನಾನು? ಹಾಂ,
ಜಗಳಾಡ್ಬೇಡ್ರಿ, ಅವ ಮಾಡ್ಯಾನ ಕಾರ್ಬಾರ ಬಿಡು.
ಹೆಂಗೆ ಮಾತ್ರ ಅವ ಮಾಡಿ ತಪ್ಪಿ ನಮಗೆ ಹೆಂಗೆ ಬಡಿತೀನಿ ನೋಡ್ಬೇ ಅವ.
ಬಿಡಪ್ಪ, ಅವನಿಗೆ ಬುದ್ಧಿ ಇಲ್ಲ ಬಿಡು. ನೀ ಏನು ಮಾತಾಡ್ಬೇಡ, ನಾ ಹೇಳ್ತೀನಿ.
ಅವ್ನಿಗೆ ಹೇಳ್ರಿ ಹೆಚ್ಚು. ನಾವು ನೀವು ಒಂದೇ ದಿನ 100 ಮನೆ ಅಡ್ಡಾಡ್ತೀನಿ, ಹರಿದು ಬಗ್ಸಿ ಬಾಗ್ಲ ಮಾಡ್ತೀನಿ ರೀ, ಹೇಳ್ರಿ ಅವ್ನಿಗೆ.
ಏ ಎಂಥವ್ರು ಬಾ ಬಂದು ನೋಡಿ ಅಪ್ಪ, ನಾವು
ಬಿಟ್ಟು ಬಿಡು, ಬಿಟ್ಟು ಬಿಡು, ಜಗಳ ತೆಗಿಬೇಡ, ಬಿಟ್ಟು ಬಿಡು.
ಹಾಂ ಅಕ್ಕ ನೋಡ್ರಿ, ಹೊಡಿತೀನಿ ಗಿಡಿತೀನಿ ಅಂದ.
ತುಂಬೆ ಕಸ್ತು ನೋಡು ಪಾಡ ಪಗಾರ ನಿನಗೆ.
ಬೇಡಪ್ಪ, ಅವು ಕ್ಯಾನ್ಸಲ್ ಮಾಡ್ಕೊಂಡ್ ಬಿಟ್ಟು ಬಿಡು, ಹೋಲಿ. ನಾವು ಅಂತ ತಿನ್ನಲ್ಲ, ನಮಗೆ ಬೇಡ. ಹುಡುಗ ನಮ್ದು ಹುಚ್ಚೈತೆ ಅದು ಹೇಳಲ್ಲ.
ಅಕ್ಕ ನಾ ಆರಾಮ್ ನೀವು ಹೇಳಿದ್ರೆ ನಾರ್ಮಲ್ ಆಗಿ ಹೇಳಿದ್ರೆ ರೊಕ್ಕಿದ್ರೆ ಏನೋ 4 ಮಂದಿ ಕರೆಸಿ ತುಂಬ್ತೀನಿ ಚಲ್ತೀನಿ ಏನೋ ಭಾಳ ಹೇಳ್ರಿ. ನಾವು ಏನಂತ ಅಲ್ರಿ, ಅದು ಮಾಡಲಿ ಕರೆಸ್ಲಿ 4 ಮಂದಿ.
ಬೇ ಯಾವ ಅದು ಕೊಟ್ಟ ಮಂದಿ ತಂಬೆ ಬಾಬಾ ಮಾತಾಡಕತ್ತ ನಾವು ಓಡ್ ಬಿಡಂತ ಕೈ ಬಿಟ್ರಿ ಒಂದು.
ಏಯ್ ಸುಮ್ ಏ ನೀನು ಒಯ್ದು.
ಹಾಂ ಹೇಳೋದು ಅರ್ಥ ಮಾಡ್ಕೊಂಡಿಲ್ಲ ನನಗೆ. ಅವ ನಮ್ಮ ತಮ್ಮನ ತಿಪ್ಪಿ ಕೆಲಸ ಅವ ಮಾಡಿದ್ವಿ, ಏನು ಬಾಬಾ ಮಾತಾಡಕತ್ತಿಲ್ಲ
ನೀ ಏನೋ ಕೊಡ್ಲಿಕ್ಕೆ ಇಡ್ಲಿ ಅಂದ್ರೆ ತೋರೋ, ಕೊಡ್ಲಿ ತಗೋ ನೋಡು ಏನು ಮಾಡ್ತಿ.
ಇಲ್ಲ ಹೇಳ್ರಿ, ಅದೇನಿಲ್ಲ. ಏಯ್ ಸುಮ್ ಕುಂದ್ರ, ಎಲ್ಲಿ ಕೊಡ್ಲಿ, ಎಲ್ಲಿ ತಂದಿ ಕೊಡ್ಲಿ ಕೊಡ್ಲಿ ಅಂತ ಏನ್ ಜಗಳ
ನೋಡು, ತುಂಬೆ ಕಸ್ತೀವಿ.
ನಮ್ಮ ಪಾಡಿಗೆ ನಾ ದುಡ್ಕೊಂತೀನಿ, ಅವ್ರು ಆರ್ಡರ್ ಮಾಡಿದಾಗ ಮಾಡ್ಕಿಸಿ ನಾಟಕ
ತೆಗಿದ್ರಾಗ ಇರ್ತೀಯಲ್ಲ ನೀರು.
ಮತ್ತೆ ಶಕ್ತಿ ನನಗೆ ತಿಳ್ಕೊಂಡು ಶಕ್ತಿ ಇಲ್ಲ ಮಗ.
ಏನು ತಿಳ್ಕೊಳ್ ಸಿಗ್ತೀವಿ.
ನಮ್ಮ ತಮ್ಮ ಮಾಡ ತಿಪ್ಪಿ ಕೆಲಸ ಅವನಂತ.
ಕರ್ಕೊಂಬಾರ್ಲಿ ಅವ್ ಕಾಲ್ವಾರ ಹೊಡಿತೀನಿ ಎಲ್ಲದ ತಿಪ್ಪ.
ಬೇಡ ಬೇಡ ಬೇಡ, ಅದೇನು ಬ್ಯಾಡ್ರಿ, ಸಮಾಧಾನ ಮಾಡ್ಕೋರಿ, ಸಮಾಧಾನ ಮಾಡ್ಕೊ ಬಿಡ್ರಿ, ಇರ್ಲಿ.
ಸುಮ್ಮನೆ ಹೇಳ್ತೀನಿ ಅಕ್ಕ, ಸಮಾಧಾನ ಹೇಳತ್ತೀನಿ ರೀ.
ಅವನಿಗೆ ತಿಳಿಯಂಗಿಲ್ಲ, ನೀವು ಹಂಗೆ ಮಾಡ್ತೀರಿ.
ಚಂತನ ದುಡಿದ್ರೆ 200 ರೂಪಾಯಿ ಸಿಗಂಗಿಲ್ಲ ರೀ ನನಗೆ.
ಹೌದ್ರಿ, ನಾವು ದುಡ್ಕೊಂಡ್ ತಿನ್ನೋರಿದೇವಿ, ಅದು ಬ್ಯಾಡ್ರಿ, ನಾವು ತಿನ್ನಂಗಿಲ್ಲ ಅಂತದೆಲ್ಲ.
ಗೊತ್ತಿದ್ದ ಹೆಂಗೆ ಮಾತಾಡ್ತಾನೆ ನೋಡ್ರಿ ಕಿಸ್ಬಾಯಿ,
ಏಯ್ ಸುಮ್ ಕುಂದ್ರ, ಎದಕ್ ಜಗಳ ತೆಗಿತಿ ಬರೇ?
ಏ ಯಾಕೋ ಬಾಬಾ ಮಾತಾಡಕತ್ತೀರಿ ಕಿಸ್ಬಾಯ್ ಪಸ ನಂದು.
ಏನು ಭಾಳ ಭಾಳ ಮಾತಾಡ್ತಾನೆ
ಬಿಡು, ಗಪ್ಪಿರು.
ಹಾಂ
ಅವನು ಮೈ ಮೇಲೆ ಹೋದ್ರೆ ಹೆಂಗ? ಸುಮ್ಮಿರ, ಎಲ್ಲ ಬಿಟ್ಟು ಬಿಡಪ್ಪ, ಹೋಲ್, ನಾನೇ ಕೈ ಮುಗಿತೀನಿ, ಇರ್ಲಿ, ಹೋಗ್ಬಿಡು ಹೋಗ್ಬಿಡು ಸುಮ್.
ಸುಮ್ಮನೆ.
ಎದಕ್ ಜಗಳ ಮೂಡ್ ಮಾಡ್ಕೋತೀರಿ, ಹೋಗ್ಬಿಡು.
ಸುಮ್ಮನೆ ನಮ್ಮ ಆರ್ಡರ್
ಏಯ್ ನೀ ಸುಮ್ ಕುಂದ್ರ, ಸುಮ್ ಕುಂದ್ರ ನೀಟ. ಏಯ್ ಬಾ ಒಳಗ್ ಬಾ, ಸುಮ್ ಬಾ.
ಬಂದ್ ನಡ ಬಂದ್ ಹೋಗು.
ಅಪ್ಪಿ, ಇವತ್ತು ನಿಂದು ಎದ್ದಿದ್ದ ಗಳಿಗೆ ಚೊಲೋ ಐತಿ ಇವತ್ತ. ನೀನು ಅದಕ್ಕೆ ಬಿಟ್ವಿ, ಎಲ್ಲ ಫೋಟೋ ಹೊಡ್ಕೊಂದಿವಿ ನಿಂದು. ನಿಂದು ಐತಿ ಮಗಳ. ಊರು ಬಿಟ್ಟ ಕಳಿಸ್ತೀನಿ, ಫುಡ್ ಎಲ್ಲಾರು ಬಿಟ್ಟು ನಿಂದು.
ಹಾಂ.
ಊರು ಬಿಟ್ಟ ಕಳಿಸ್ತೀನಿ. ಇರ್ಲಿ, ದುಡ್ಕೊಂಡ್ ತಿನ್ನೋ ಅಂತ ಕೈ ಬಿಟ್ರೆ. ಹ್ಞೂ.
ನನ್ನ ನಾಲ್ಕು ಕೂದ್ಲ ಕೊಡ್ತೀನಿ ಬಾ.
ಅಪ್ಪಿ, ನಮ್ಮ ಹುಡುಗರು ಅಂದ ಫೋನ್ ಹಚ್ಚಿದ್ರಿ ಬಸ್ ಸ್ಟ್ಯಾಂಡ್ ಅಡಿಗೆಲ್ಲ 90 ಕುಡ್ಸಿ ಹೊಡೆದೋಗಿತಾರೆ. ನಾ ಹುಷಾರು ಮಗಳ. ನೋಡು, 2 ರೂಪಾಯಿ ಬ್ಲೇಡ್ ಎಡ್ಕ ಮುರಿದೋಗಿತಾರೆ ನಿಂದು. ನೋಡು ಅಪ್ಪಿ.
ಎಲ್ಲ ಕುತ್ತ ಜಾಬ್ ಕುಡಿಯೋರು ಕಾಣ್ತಾವ್ರು 90 ದಾರ.
ನೀನು ಇಕ್ಕರ್ಸಕ್ಕಾತ್ರ ಬಸ್ ಸ್ಟ್ಯಾಂಡ್ ಅಷ್ಟೇ ನೀನು.
ಹ್ಞೂ, ಕುತ್ತ ಜಾಬ್ ಸುಳಿ ಮಗ 200 ರೂಪಾಯಿ ಆರ್ಡ್ರ್ ತೊಲಿಲ್ಲ ಅಡಿಸಿ ಮಕ್ಳು ನನಗೆ. ಅಪ್ಪಿ ಬಾ, ಕೂದ್ಲ ಕೊಡ್ತೀನಿ ಬಾರ ನಾ ಕೂದ್ಲ.
ನಡಿ ಅಲ್ಲೇ ನಡಿ, ಅವನ ಕುಲ ಸರ್ಕಲ್ ಕಿತ್ತೋಗಿತಾರೆ ನಡಿ ನಮ್ಮ ಹುಡುಗರು.
ಈ ಡೆಲಿವರಿ ಬಾಯ್ಗೊಂದು ಕಾಲ್ ಮಾಡಲಾ? ಕಾಲ್ ಮಾಡಿ thanks ಹೇಳಿಬಿಡ್ಲಾ ಅಥವಾ ಬೇಡವಾ?
ಹಲೋ,
ಹಲೋ,
ಹಾಂ ಮೇಡಮ್ ಹೇಳಿ.
ಹಾಯ್, ಏನ್ ಮಾಡ್ತಿದ್ದೀರಾ?
ನಾ ಬೈಕ್ ಕೊಡ್ಸಾಕತ್ತಿದ್ದೆ ರೀ.
ನಿಮ್ಮಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಆಯಿತು. Thank you so much.
ಹೌದ್ರಾ, thank you thank you. ನಾನು ಕೆಲಸ ಮಾಡಿ ನೋಡಿರಿ, ತಲೆ ಕೆಡ್ಸ್ಕೊಬೇಡ್ರಿ. Thank you, ನಾನು ಕೆಲಸ ಮಾಡೀನಿ ರೀ. Thank you thank you.
Coffee?
ಹಾಂ, ನಾ ಕಾಫಿ ಟೀ ಕುಡಿಯಲ್ಲ ರೀ, ನಾನು ಹಾಲು ಕುಡಿತೀನಿ. ಸರಿ ಸರಿ, ಮತ್ತೇನು ಸಮಾಚಾರ ರೀ?
ಮತ್ತೆ?
ಸರಿ, ನಾ ಬೈಕ್ ಕೊಡ್ಸಾಕತ್ತೀನಿ ರೀ, ಮತ್ತೆ ಮಾಡ್ತೀನಿ ರೀ ಮನೆಗೆ ಹೋಗಿ.
ಹಾಂ ಸರಿ, ಓಕೆ.
ಆಕಿ ಮೇಡಮ್ ಹಚ್ಚಿದ್ಲು, ನನಗೆ ಗಾಡಿ ಗದ್ದಲ್ದಾಗ ಮಾತಾಡೋಕ್ಕಾಗಿಲ್ಲ.
ಹೋ,
ಹಲೋ.
ಹಾಂ ಹಲೋ ಮೇಡಮ್, ನಮಸ್ತೆ.
ಹಾಯ್, ಹೇಳಿ.
ಅದೇ ಕಾಲ್ ಮಾಡಿದ್ರೆ ನಾ ಬೈಕ್ ಕೊಡ್ಸಾಕತ್ತಿದ್ದೆ, ಅದಕ್ಕೆ ವಾಪಸ್ ಮಾಡಿದೆ ರೀ.
ಓ, ಪರವಾಗಿಲ್ಲ.
ಮತ್ತೇನಾರ ತಂದು ಕೊಡ್ಬೇಕಿತ್ತೇನು ರೀ?
ಇಲ್ಲ ಇಲ್ಲ, ನಿಮಗೆ thanks ಹೇಳೋಣ ಅಂತ ಮಾಡಿದೆ.
ಹೌದ್ರಾ? No no, it's my duty ಹೇಳ್ರಿ.
ಹಾ,
ನಂದೇ ನಾ ಕೆಲಸ ಮಾಡೇನಿ ರೀ, 100 ರೂಪಾಯಿ ಕೊಟ್ರಿ ಅಲ್ರಿ.
ಮನಿ ಡಸಂಟ್ ಮ್ಯಾಟರ್, ನೀವು ಹೆಲ್ಪ್ ಮಾಡಿದ್ರಲ್ಲ ಅದು ಮುಖ್ಯ. Thank you so much.
ಇರಲಿ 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 ಹೇಳ್ರಿ. ಏನೇ ಇದ್ರೆ ಕಾಲ್ ಮಾಡಿರಿ, ಎನಿಥಿಂಗ್ ನಾ ಬರ್ತೀನಿ ಮಾಡಿರಿ. ರಾತ್ರಿ 12ಕ್ಕೆ ಫೋನ್ ಮಾಡಿದ್ರೆ ಬಂದು ಮಾಡಿ ಕೊಡ್ತೀನಿ ರೀ ಕೆಲಸ.
Sure sure, thank you.
ಹಾಂ ರೀ ಹಾಂ ರೀ. ಮತ್ತೇನು ಸಮಾಚಾರ?
ಮತ್ತೆ?
ಏನಿಲ್ಲ ರೀ, ನೀವೇ ಹೇಳ್ಬೇಕು ರೀ. ಒಬ್ಬರೇ ಇರ್ತೀರೇನು ರೀ ನೀವು ರೂಮ್ದಾಗ?
ಹ್ಞೂ ಹೌದು, ಒಬ್ಬಳೇ ಇರ್ತೀನಿ.
ಯಾಕೆ ರೀ?
ನಮ್ಮ ಅಪ್ಪ ಅಮ್ಮ ಎಲ್ಲ ಬೆಂಗಳೂರಲ್ಲೇ ಇರ್ತಾರೆ. ನಾನಿಲ್ಲಿ ವರ್ಕ್ ಫ್ರಮ್ ಹೋಮ್ ಮಾಡ್ತಿರೋದ್ರಿಂದ ನಾನಿಲ್ಲಿ ಒಬ್ಬಳೇ ಇರ್ತೀನಿ.
ಒಬ್ಬಳೇ ಮಗಳೇನು ರೀ ನೀವು?
ಹ್ಞೂ ಹೌದು. ಮತ್ತೆ
ಮತ್ತೆ ಮತ್ತೇನಿಲ್ಲ ರೀ, ನೀವೇ ಹೇಳ್ಬೇಕು ರೀ.
ನೀವು ಹೇಳಬೇಕು, ಹೇಳಿ.
ನಮ್ದೇನಿಲ್ಲ ರೀ, ನೀವೇ ಹೇಳ್ಬೇಕು ರೀ.
ನಿಮ್ಮ ಅಪ್ಪ ಅಮ್ಮ ಎಲ್ಲ ಎಲ್ಲಿರ್ತಾರೆ?
ನಮ್ಮ ಅಪ್ಪ ಅಮ್ಮ ಊರಾಗ ಇರ್ತಾರೆ ರೀ. 4 ಎಕರೆ ಹೊಲ ಐತ್ರಿ. ನಮ್ಮ ಅಪ್ಪ ಬಿತ್ತಾನೆ ರೀ, ನಮ್ಮ ಅವ್ವ ಕಿತ್ತಾಳೆ ರೀ. ಅದೇ ನಡ್ದದ ರೀ. ನಾವು ಬಿತ್ತು ಕಿತ್ತು ಅಂದ್ರೆ ನಮಗೇನು ಆಗೋದಿಲ್ಲ ಅಂತೇಳಿ ಬಂದು ನಾವು ಇಲ್ಲಿ 3 ಮಂದಿಗೆ ತಿನ್ಸೋದು, ಉಣ್ಸೋದು, ಮನಗ್ಸೋದು ಮಾಡಾಕ್ತೇವೆ ರೀ.
ಓಕೆ ಓಕೆ, ಮತ್ತೆ ನಿಮ್ದು ಮದ್ವೆ?
ಹಾಂ, ಎಂಥ ತಪ್ಪು ಮಾಡಿಲ್ಲ ರೀ ನಾ.
ಹಾಗಾದ್ರೆ ಗರ್ಲ್ ಫ್ರೆಂಡ್ ಇರ್ಬೇಕಲ್ಲ?
ಏ, ಅವೆಲ್ಲ ನಮ್ಗೆ ಎಲ್ರಿ, ಇಲ್ಲೇ ರಾತ್ರಿ 12 ಹಾಕದ್ ಮನೆ ಮುಟ್ಬೇಕಾದ್ರೆ.
ಓಹ್, ಹಾಗಾದರೆ ಸಿಂಗಲ್ ಅಂತ ಆಯಿತು.
ಹಾಂ, ಏನೋ ಸಿಂಗಲ್ ರೀ. ಮತ್ತು ನಿಮ್ಮ ಅಪ್ಪ ಅಮ್ಮ ಏನು ಮಾಡ್ತಾರೆ ರೀ?
ನಮ್ಮ ಅಪ್ಪ ಅಮ್ಮ ಎಲ್ಲ ಬೆಂಗಳೂರಲ್ಲೇ ಇರ್ತಾರೆ.
ಹಾಂ, ಹೌದ್ರಾ? Super Super super.
ಹ್ಮ್.
ಸರಿ, ಮತ್ತೆ ಏನು ಸಮಾಚಾರ?
ಮತ್ತೆ ಇನ್ನೇನೂ ಇಲ್ಲ.
ಮತ್ತೆ ನಾ ಮಲಗ್ತೀನಿ ರೀ, ಮತ್ತೆ ಮಾಡ್ತೀನಿ.
ಸರಿ ಹಾಗಾದರೆ ಗುಡ್ ನೈಟ್, ಟೇಕ್ ಕೇರ್.
ಬಾಯ್ ಬಾಯ್. ಇದೇನು ಹರಂಗೆ ಕಾಣ್ತದೆ ಜಲ್ದಿ ಸ್ವಲ್ಪ. ಏನೋ ಏನೋ ಆಗಿದೆ ನನಗೆ ಗೊತ್ತಾಗಿದೆ, ಏನೋ ಏನೋ ಆಗಿದೆ ನನಗೆ ಗೊತ್ತೇ. ಹಾ, ಆಗೋಗಿದೆ ಮಾಯ, ಹಾ ನನ್ನ ಮುದ್ದಿನ ಹೃದಯ, ಹಾ ಹಾ ಹಾ.
ನೀನು ಎಲ್ಲಿದ್ದೀಯ ಇವಾಗ?
ನಾ ಎಲ್ಲಿ ಮನ್ಯಾಗ.
ರಾತ್ರಿ 12 ಗಂಟೆ ಆಗಿದೆ. ನಂಗೆ ತುಂಬ ಅಂದರೆ ತುಂಬ ಹೊಟ್ಟೆ ಹಸಿವಾಗ್ತಿದೆ.
ಮಸಾಲೆ ದೋಸೆ ತಿನ್ಬೇಕು ಅನ್ಸ್ತಿದೆ, ತುಂಬಾ ಹಸಿವಾಗ್ತಿದೆ, ಪ್ಲೀಸ್.
ಟೈಮ್ ಎಷ್ಟಾಗ್ಯದ ನಿನಗೆ? ಲ್ಯಾಕರ್ ಐತಿ ಇಲ್ಲಿ ಮನುಷ್ಯರ ಪಕ್ಕಿ ಅದ ಏನು ದಾನಗಿನ ಪಕ್ಕಿ ಅದ? ಟೈಮ್ ಎಷ್ಟಾಗ್ಯದ? 12 ಆಗ್ಯದ.
12 ಗಂಟೆ ಆದರೆ ಏನು, ಮಸಾಲೆ ದೋಸೆ ತಿನ್ನೋಕ್ಕೆ 12 ಗಂಟೆ ಆಗ್ತದೆ.
ನೀನ್ ಇವಾಗ ತರ್ತೀಯೋ ಇಲ್ವೋ?
ಅಲ್ಲಮ್ಮ, 12 ಗಂಟೆಗೆ ಏನದು ಮಸಾಲೆ ದೋಸೆ ಚಟ ನಿಂದು? ತರ್ತೀನಿ ತೋ.
ಪ್ಲೀಸ್ ಪ್ಲೀಸ್ ಪ್ಲೀಸ್, ನನಗೆ ಇವಾಗಲೇ ತಿನ್ನಬೇಕು, ಪ್ಲೀಸ್ ತಗೊಂಡ್ ಬಾ.
ತರ್ತೀನಿ ತರ್ತೀನಿ.
ಓಕೆ, ಬೇಗ ಬಾ.
ಹ್ಞೂ, ಬರ್ತೀನಿ ಬರ್ತೀನಿ.
ಸರಿ, ಓಕೆ.
ಅವನವ್ನ ಟೈಮ್ ಏನಾಗ್ಯದ, ಈಕಿಗೆ ಏನು ಹತ್ತದ? ದೇವ್ಗಳು ಮಾಡೋ ಟೈಮ್ದಾಗ ಈಕಿಗೆ ಮಸಾಲೆ ದೋಸೆ ಬೇಕಂತ ಏನು ಮಾಡೋದು ಹಣೆ ಬರ.